ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳೇ ಆಗೋಯಿತು ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಫೈನಲಿ ಇವತ್ತು ಫ್ರೀ ಆದೆ, ಅಡುಗೆ ಕೂಡ ಮುಗ್ದಿದೆ. ಸೊ ಹಾಗಾಗಿ ಲಾಗ್ನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೈಮ್ ಬಂದ್ಬಿಟ್ಟು 12 ಓ ಕ್ಲಾಕ್ ಆಗಿದೆ. ಸೊ ಇವತ್ತು ಒಂದಿಷ್ಟು ತುಂಬ ತುಂಬ ತುಂಬಾ ಇದೆ ಇವತ್ತು ತೋರಿಸ್ಲಿಕ್ಕೆ. ಅಮ್ಮನೇ ತಂದಿರೋದು ಆಲ್ಮೋಸ್ಟ್ ಎಲ್ಲ. ಸೊ ಹಾಗಾಗಿ ತುಂಬ ದಿನ ಆಯ್ತಲ್ಲ ನಿಮಗೂ ತೋರಿಸ್ದೆ. ಹಾಗಾಗಿ ಏನೇನು ಪರ್ಚೇಸ್ ಮಾಡಿದ್ದಾರೆ, ಏನೇನು ತೊಗೊಂಬಂದಿದ್ದಾರೆ, ಸೊ ಎಲ್ಲ ನಿಮ್ಗೆ ಕೂಡ ತೋರಿಸ್ತೀನಿ. ನೀವು ಕೂಡ ನೋಡಿ, ಈ ಲಾಗ್ನ ಎಂಜಾಯ್ ಮಾಡಿ. So let us start with bangles. So ಈ ಬ್ಯೂಟಿಫುಲ್ ಬ್ಯಾಂಗಲ್ಸ್ನ ಅಮ್ಮ ತೊಗೊಂಬಂದಿದ್ರು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಸ್ಯಾರಿ ವೇರ್ ಮಾಡ್ಬೋದು, ಫಂಕ್ಷನ್ ಈವನ್ ಯಾವುದೇ ಇವೆಂಟ್ ಇದ್ರೂ ಈ ಥರದ ಬ್ಯಾಂಗಲ್ಸ್ನ ಸಿಂಗಲ್ ಆಗಿ ವೇರ್ ಮಾಡ್ಬೋದು. ಇದು ತುಂಬಾ ಇಷ್ಟ ಆಯಿತು ಬ್ಯಾಂಗಲ್ಸು. ಸೊ ಇನ್ನು ಇಷ್ಟು ಡ್ರೆಸ್ಸಸ್ಸು ಎಲ್ಲ ತೋರಿಸ್ತೀನಿ ಇವಾಗ. First to start with my Hanima dress. ಓ, ಹೀಗಿದೆ ನೋಡ್ತಿದ್ದೀರಲ್ಲ, ಅಷ್ಟು ಸ್ಮೂತ್ ಆಗಿದೆ, ಸಾಫ್ಟ್ ಆಗಿದೆ, ಇದು ಸಖತ್ತಾಗಿದೆ. ಮ್ಯಾಚಿಂಗ್ ಶೂಸ್ ಇದೆ ವಿತ್ ಅದಕ್ಕೆ ಚಳಿಗಾಲದಲ್ಲಿ ಹಾಕಲಿಕ್ಕೆ ಟೋಪಿ ಇದೆ. ತುಂಬ ಅಂದರೆ ತುಂಬಾ ಇದೆ, ಉಲ್ಲನಿಂದಿದು ತುಂಬ ಚೆನ್ನಾಗಿದೆ, ಮಸ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಡ್ರೆಸ್ಸು. ಹಾಗೆ ಇದೊಂದು ಡ್ರೆಸ್ಸು, ಆ್ಯಕ್ಚುಲಿ ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ. ಸೊ ಇದೊಂದು ಡ್ರೆಸ್ ತುಂಬ ಚೆನ್ನಾಗಿದೆ, ಈ ಡ್ರೆಸ್ ಕೂಡ. ಅದಕ್ಕೆ ಒಂದು ಪ್ಯಾಂಟ್. ಸೊ ನನಗೆ ಇವಾಗ ಬ್ಯೂಟಿಫುಲ್ ಡ್ರೆಸ್ಸಸ್ಗಳು ಕೂಡ ತೊಗೊಂಬಂದಿದ್ದಾರೆ. ಅದರಲ್ಲಿ ಫಸ್ಟ್ ಒನ್ ಇದು ಜೀನ್ಸ್ ಟಾಪು. ಸೊ ಇದನ್ನು ಆರಾಮಾಗಿ ಈಸಿಯಾಗಿ ಆಚೆ ಕಡೆ ವೇರ್ ಮಾಡ್ಬೋದು. ಸೈಡ್ಗೆ ಒಂದು ಬ್ಯಾಗ್ ಹಾಕ್ಕೊಂಡು ಆರಾಮಾಗಿ ಕ್ಯಾರಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಲುಕ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಒಂದು ಟಾಪ್ ಇದೆ, ಬ್ಲ್ಯಾಕ್ ಕಲರು, ಇದು ಕೂಡ ಇಷ್ಟ ಆಯಿತು. ಹಾಗೆ ನೆಕ್ಸ್ಟ್ ಸೇಮ್ ಆದರೆ ಕಲರ್ ಮಾತ್ರ ಚೇಂಜ್ ಇದೆ. ಇದು ಕೂಡ ಜೀನ್ಸ್ ಆರ್ ಲೆಗಿನ್ಸ್ ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಬೇಸಿಗೆ ಅಲ್ವಾ, ಈ ಥರ ಸಾಫ್ಟಾಗಿರೋ ಕ್ಲಾತ್ ಹಾಕೋದ್ರಿಂದ ನಮಗೂ ಅಷ್ಟು ಸ್ವೆಟ್ ಅನಿಸಲ್ಲ. ಸೊ ಅದಕ್ಕೆ ಒಂದು ಪ್ಯಾಂಟ್ ಕೂಡ ತೊಗೊಂಬಂದಿದ್ದಾರೆ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಥರ ಒಂದು ವೈಟ್ ಕುರ್ತಾ ತೊಗೊಂಬಂದಿದ್ದಾರೆ. ಈಗಿನ ಒಂದು ಹೊಸ ಟ್ರೆಂಡ್ ಇದು, ತುಂಬಾ ಚೆನ್ನಾಗಿತ್ತು. ಈ ಥರ ಪ್ಯಾಟ್ರನ್ ಎಲ್ಲ ಬಂದಿದೆ, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಮ್ಮ ತುಂಬ ತುಂಬ ವೆರೈಟಿ ಕಲೆಕ್ಷನ್ಸ್ ತರ್ತಾ ಇರ್ತಾರೆ ಅವಾಗವಾಗ. ಸೊ ಅದಕ್ಕೆ ಬ್ಯೂಟಿಫುಲ್ ಆಗಿರುವಂತಹ ಒಂದು ಮ್ಯಾಚಿಂಗ್ ವೇಲ್ ಇದೆ. ವೇಲ್ ಮಾತ್ರ ತುಂಬ ಸಾಫ್ಟ್ ಆ್ಯಂಡ್ ಕ್ಲಾಸಿ ಆಗಿತ್ತು. ಹಾಗೆ ಡೈಲಿ ಯೂಸಿಗೆ ಅಂದ್ಬಿಟ್ಟು ಈ ಥರ ಬಾಟಮ್ ಪ್ಯಾಂಟ್ ಕೂಡ ತಂದಿದ್ದಾರೆ. ನನಗೆ ಇಷ್ಟ ಆಯಿತು. <laughs> ಒಳ್ಳೆ ಡ್ಯಾನ್ಸ್ ಮಾಡಲಿಕ್ಕೆ ತುಂಬ ಸಖತ್ತಾಗಿತ್ತು. ಹಾಕಿದ್ದೀವಿ ಅಂತ ಅನ್ನೋ ಇದನ್ನೇ ಇರೋಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ಊಟಿಯಿಂದ ಸ್ವಲ್ಪ ಸ್ವೀಟ್ಸ್, ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದಿದ್ರು. ಟೇಸ್ಟ್ ನೋಡ್ತಾ ಇದ್ದೀನಿ, ಎಲ್ಲ ತುಂಬ ಚೆನ್ನಾಗಿದ್ದಾವೆ, ಟೇಸ್ಟು ಸಖತ್ತಾಗಿದ್ದಾವೆ. ಸೊ ಫೈನಲಿ ಸಾಕಿಷ್ಟು ಲಾಗು. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆ tata, bye bye, see you.